ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ತೆ ಸರ್. ಹನುಮಂತ ರೀ.
ಹನುಮಂತ ರೀ. ಯಾವ ಊರು?
ಶಿವಪುರ.
ಶಿವಪುರ. ಯಾವ ಜಿಲ್ಲೆ ಬರುತ್ತೆ ಸರ್?
ಕೊಪ್ಪಳ.
ಕೊಪ್ಪಳ ಜಿಲ್ಲೆ.
ಹ್ಞೂ
ನಮ್ಮ ಕಂಪ್ನಿದು ನಿಮ್ಗೆ ವೆಸ್ಟರ್ ಡೆಮೋ ಮಾಡಿಸಿದ್ವಿ.
ಹ್ಞೂ ರೀ.
ಎಷ್ಟು ದಿವಸ ಆಯ್ತು ಸರ್ ಡೆಮೋ ಮಾಡಿಸಿ?
ಹದಿನೈದು ದಿವಸ ಆತು ರೀ.
ಹದಿನೈದು ದಿವಸ ಆಯಿತು.
ಹ್ಞೂ
ಈಗ ರಿಸಲ್ಟ್ ಹೆಂಗೆ ಅನ್ಸತ್ತೆ ಸರ್ ನಿಮಗೆ?
ರಿಸಲ್ಟ್ ಬೇಸ್ ಅನಿಸ್ತದೆ.
ಬೇಷ್ ಅನ್ಸತ್ತೆ ಸರ್.
ಹ್ಞೂ.
ತೋರಿಸ್ತೀರ ಸರ್ ಅದು ಯಾವ ರೀತಿ ಇದು ಯಾ ಯಾವ ಕಡೆ ಇದಾಗಿದ್ದು?
ಇದು
ಹ್ಞೂ ಹೇಳಿ ಸರ್.
ಇದು ರಿಸಲ್ಟ್ ರೀ, ಇದು ಹಾಕಿದ್ದು ರೀ ಎಣ್ಣೆ.
ಹಾಕಿದ್ರಿ.
ಹ್ಞೂ.
ಇದು ಈ ಕಡೆ ಅಲ್ರಿ,
ಈ ಕಡೆ ಮೂಲ್ಯಾಗ ಸ್ವಲ್ಪ ಬಿಟ್ಟಿದ್ರು ನೋಡೋಣ ಅಂತಂದು ಹಾಕಿಲ್ಲ ರೀ.
ಸ್ವಲ್ಪ ಸ್ವಲ್ಪ ಬಿಟ್ಟಿದ್ರಿ, ಅದು ಬಂದಿಲ್ಲ.
ಈ ಈ ಟೈಪ್ ಐತಿ. ಬಂದಿಲ್ಲ ರೀ.
ಈ ಕಡೆ ಅದು ತೋರಿಸ್ರಿ ಸರ್, ಬೇರೆ ಕಾಣಂಗೆ ಯಾವ ರೀತಿ ಬಂದವು ಗೊತ್ತಾಗುತ್ತೆ ನಿಮ್ಗೆ. ಹಾಂ, ನಿಮ್ಗೆ ಅದಕ್ಕೆ ಅದಕ್ಕೆ ನೋಡ್ಬೋದು ಅಜಿಗಜಾಂತರ ವ್ಯತ್ಯಾಸ ಐತ್ರಿ.
ಹ್ಞೂ ರೀ.
ಹ್ಞೂ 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 ಈ ಕಡೆ ಭಾಗದಾಗ ಬಿಟ್ಟಿದ್ರೇನು ಸರ್ ಮೂಲಿಗೆ?
ಈ ಮೂಲ್ಯಾಗ ಬಿಟ್ಟಿದ್ದು.
ಇಲ್ಲಿ ಮೂಲೆಗೆ ಬಿಟ್ಟಿದ್ರಿ.
ಹಾಂ ಹ್ಞೂ.
ಈಗ ಹೆಂಗೆ ಅನ್ಸುತ್ತೆ ಸರ್ ನಿಮ್ಗೆ ಇದನ್ನು ಬಳಸಕ್ಕೆ?
ಈಗ ಇದು ಬೆಳ್ಸಿದ್ದು ಬೇಸ್ ಬಂದತ್ರಿ, ಇದು ಬೆಳೆಸಲಾರ್ದ ಸರಿ ಬಂದಿಲ್ಲ ರೀ.
ಬಳಸಲಾ ಸರಿ ಬಂದಿಲ್ಲ.
ಹಾಂ.
ಯಾವ ವೆರೈಟಿ ಸರ್ ಇದು?
ಇದು
ಇದು ಇದು ರೀ ನೆಲ್ಲ ಗ
ಹಂಗೆ ಇದು ಆರ್ ಎನ್ ಆರ್ ರೀ.
R N R R N R ರೀ.
ಹ್ಞೂ.
ಬೇರೆ ರೈತರಿಗೆಲ್ಲ ಹೇಳ್ತೀರಲ್ಲ ಸರ್ ಇದು ಬಳಸ್ಬೋದು ಅಂತ.
ಹಾಂ, ಇದು ಬಳಸ್ಬೋದಂತ ಹೇಳ್ತಾರೆ ಬೇರೆ.
ಹಾಂ, ನಮಸ್ಕಾರ ಸರ್, ನಿಮ್ಮ ಅನಿಸಿಕೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು.
ಹಾಂ, ನಮಸ್ತೆ.